ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to Amma Makkala Prapancha YouTube channel. ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನಾನು ಬೆಳಗ್ಗೆ ಬೇಗನೆ ಎದ್ದೆ ನಾಲ್ಕು ಗಂಟೆಗೆ, ಬಟ್ ಆ ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಆಮೇಲೆ ಸೆವೆನಿಂದ ನಾನು ವೀಡಿಯೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಬೆಳಗ್ಗೆ ಬೆಳಗ್ಗೆನೇ ನನ್ನ ಮಗಳು ಪೊರ್ಕೆ ಎತ್ಕೊಂಡು ಕಸ ತಳ್ತಿದ್ದಾಳೆ. Because ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬೇಕು ಅಂತ. ಆದರೆ ವೀಡಿಯೋ ಲೇಟಾಗಿ ಬರ್ತಾಯಿದೆ, I am very sorry for that. ಆಮೇಲೆ ಅವಳೆಲ್ಲ ಕಸ ತಳ್ಳಿ ನಾನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಕೊಟ್ಟೆ, ಅಂದರೆ ಒರೆಸಿ ಕೊಟ್ಟೆ. ಅವಳು ಪೂಜೆ ಮಾಡಿದ್ಲು. ಬೆಳಗ್ಗೆ ಬೇಗ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿಯೇ ಪೆಸರೆಟ್ಟಿಗೆ ಏನೇನು ಬೇಕೋ ಎಲ್ಲ ನೆನೆಸಿ ಮಲಗಿದ್ದೆ. ಹೆಸರು ಕಾಳು ಅಕ್ಕಿ ಎಲ್ಲನೂ. ಬೆಳಗ್ಗೆ ಎದ್ದು ಟಿಫನ್ಗೆ ಬ್ರೇಕ್ಫಾಸ್ಟ್, ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ನಾರ್ಮಲಾಗಿ ಪೆಸರೆಟ್ಟು ಮತ್ತು ಚಟ್ನಿ ಮಾಡಿದೆ. ನನ್ನ ಮಗ ಈಗ ತಾನೇ ಎದ್ದು ಬಂದ, ಹಾಗೆ ಅವನನ್ನು ಅಲ್ಲೇ ಕೂರಿಸ್ಕೊಂಡು ನನ್ನ ಮಗಳಿಗೆ ಫಸ್ಟ್ ಲಂಚ್ ಪ್ಯಾಕ್ ಮಾಡಿಬಿಟ್ಟು ಅವಳಿಗೆಲ್ಲ ಸೈಡ್ಗೆ ಇಟ್ಬಿಟ್ರೆ ಆಮೇಲೆ ಅವಳಿಗೆ ತಲೆ ಬಾಚಿ ಸ್ಕೂಲಿಗೆ ಕಳಿಸ್ಬೋದು, ಲೇಟಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಬೇಗ ಪ್ಯಾಕ್ ಮಾಡಿ ಮುಗಿಸ್ದೆ. ಅಷ್ಟರಲ್ಲಿ ಅಮ್ಮ ಬಾ ನನಗೆ ತಲೆ ಬಾಚು ಅಂತ ಕರೆದ್ಲು. ಅವಳು ತಿಂಡಿ ತಿನ್ಕೋತಿದ್ಲು. ನಂದು ಆಯಿತು ಕೆಲಸ ಅಂತ ಅಂದ್ಬಿಟ್ಟು ಬಂದು ಕ ಅವಳಿಗೆ ತಲೆ ಬಾಚೋಣ ಅಂತ ಬಂದರೆ ಅಷ್ಟರಲ್ಲಿ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು. ಏನಂತ ಅಂದರೆ, ನಾ ಮೂರು ಜನ ಕೂಲಿ ಆಳುಗಳು ಬರ್ತಾಯಿದ್ದಾರೆ, ಅಡುಗೆ ಮಾಡು ಅಂತ. ಯಪ್ಪ, ಈಗ ತಾನೇ ಟಿಫನ್ ಮುಗಿಸಿ ಎಲ್ಲ ಕೆಲಸ ಮುಗಿಸಿ ಆರಾಮಾಯಿತು, ಬೇಗ ಬೇಗ ಕೆಲಸ ಮುಗಿಸಿದ್ದಕ್ಕೆ ಏನು ಮಗುಗೆ ಊಟ ಮಾಡಿಸ್ಕೊಂಡು ಆರಾಮಾಗಿ ಒಂದು ಸ್ವಲ್ಪ ಓದ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡ್ರೆ ಇದೇನಪ್ಪ ಇದು ಹಂಗಾಯ್ತು ಅಂತ. ಓಕೆ, ಬಟ್ ಹೋಟ್ಲಲ್ಲಿ ತಂದ್ಕೊಡೋದ್ರಿಂದ ಮನೆಯಲ್ಲೇ ಮಾಡಿದ್ರೆ ಪಾಪ ಅವ್ರು ಹೊಟ್ಟೆ ತುಂಬ ಊಟ ಮಾಡ್ತಾರೆ ಅನ್ನೋದು ಒಂದು ಸ್ಯಾಟಿಸ್ಫ್ಯಾಕ್ಷನ್. ಅದಕ್ಕೆ ಸರಿ ಸೊಪ್ಪು ತೊಗೊಂಬರ್ತೀನಿ, ಇನ್ನೇನಾದ್ರು ತರಕಾರಿ ಬೇಕಂದರು ಓಕೆ ಸೊಪ್ಪು ತೊಗೊಂಬನ್ನಿ ಸಾಕು ಅಂತ ಹೇಳಿ, ಬೇಗ ಆಗುತ್ತಲ್ವ ಸೊಪ್ಪು ಸೊಪ್ಪಿನ ಸಾರು ಅಂತ ಸೊಪ್ಪು ತೊಗೊಂಡು ಬಂದರು. ನನ್ನ ಮಗಳಿಗೆ ತಲೆ ಎಲ್ಲ ಬಾಚಿ ಅವಳನ್ನ ಸ್ಕೂಲಿಗೆ ಕಳಿಸಿ ಆದಮೇಲೆ ನಾನು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ನೆನೆಸ್ಬಿಟ್ರೆ ಸ್ವಲ್ಪ ಹೊತ್ತು ಚೆನ್ನಾಗಿ ನೆನ್ಕೊಳ್ಳುತ್ತಲ್ವ, ಮಣ್ಣೆಲ್ಲ ಜಾಸ್ತಿ ಇರುತ್ತೆ, ಹಾಗಾಗಿ ಬೇಗ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಅಂತ ಆಚೆ ತೊಗೊಂಡು ಬಂದು ನೀಟಾಗಿ ಸುಲ್ಕೋತಾ ಇದ್ದೀನಿ, ಅಂದರೆ ಬಿಡಿಸ್ತಾ ಇದ್ದೀನಿ, ಸಾರಿ ಫಾರ್ that. ಅದನ್ನು ಬಿಡಿಸ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೊತಿದ್ದೀನಿ. ಕ್ಲೀನ್ ಮಾಡಿಕೊಂಡು ಅಷ್ಟರಲ್ಲಿ ನನ್ನ ಮಗ ಒಳಗಡೆನೇ ಆಟ ಆಡ್ತಿದ್ದ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ಲಿ ಅಂತ ಅಂದ್ಬಿಟ್ಟು ನಾನು ಹೊರ್ಗಡೆ ಬಂದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ, ಯಾಕಂದರೆ ಹುಲ್ಲು ಎಲ್ಲ ಇರುತ್ತೆ ಅಲ್ವಾ, ಕೊಂಡ್ಕೊಂಬಂದಿರೋ ಸೊಪ್ಪಲ್ಲಿ ಎಲ್ಲ ಮಿಕ್ಸು ಆಗಿರುತ್ತೆ, ಒಂದೊಂದು ಸಾರಿ ಬೇರೆ ಸೊಪ್ಪುಗಳನ್ನು ಮಿಕ್ಸ್ ಮಾಡಿಬಿಟ್ಟಿರ್ತಾರೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಇದು ಮಾಡಿದೆ. ಬಟ್ ನಾನು ಸೊಪ್ಪು ಬಿಡಿಸೋತಾ ಇದ್ದಾಗಲೇ ಅವರು ಪಾಪ ಕೆಲಸದವರು ಬಂದ್ರಲ್ವ, ಅವರು ನನಗೆ ಸ್ವಲ್ಪ ಬ ಸಪೋರ್ಟ್ ಮಾಡಿಬಿಟ್ಟು ಹೋದರು. ಆಮೇಲೆ ನಾನು ಅದನ್ನೆಲ್ಲ ಬಿಡಿಸಿ ಅದನ್ನು ನೀಟಾಗಿ ನೆನೆಸಿಟ್ಬಿಟ್ಟು ವಾಶ್ ಮಾಡಿಕೊಂಡು ಬೇಗ ಸಾಂಬಾರು ಮಾಡಿಬಿಡೋಣ, ಅವರು ಹೊಟ್ಟೆ ಹಸಿಯುತ್ತೆ ಅಂತ ಹೇಳ್ತಾರಲ್ವ, ಅವ್ರು ನನಗೆ ಹೇಳೋಷ್ಟರಲ್ಲೇ ಏಯ್ಟ್ ಫಾರ್ಟಿ ಫೈವ್ ಆಗಿಬಿಟ್ಟಿತ್ತು. ನನ್ನ ಮಗಳನ್ನ ಕಳಿಸಿ ಮತ್ತು ನಾನು ಇಲ್ಲಿ ಬಂದು ಮಾಡೋಷ್ಟರಲ್ಲಿ nine thirty nine forty five ಆಗಿತ್ತು. ಹಾಗಾಗಿ ಲೇಟ್ ಆಗಿಬಿಡುತ್ತೆ, ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಬಂದು ಬೇಗ ಬೇಗ ವಾಶ್ ಮಾಡಿಕೊಂಡು ಅದನ್ನು ಇಡ್ತಾಯಿದ್ದೀನಿ. ನನ್ನ ಮಗನಿಗಿನ್ನ ಊಟ ಮಾಡಿಸಿಲ್ಲ, ಅವನಿಗೆ ಊಟ ಮಾಡಿಸ್ಬೇಕು. ಅಷ್ಟರಲ್ಲಿ ಸೊಪ್ಪಿಟ್ಬಿಟ್ಟು ಬೇಯಿಸ್ಕೊಂಡ್ರೆ ಆಮೇಲೆ ಸ್ವಲ್ಪ ಆರಿಸ್ಕೊಂಡು ಬೇಗ ಮಿಕ್ಸಿಗೆ ಹಾಕೋಬೋದಲ್ವ, ಅಡುಗೆ ಬೇಗ ಆಗೋಗುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಫಸ್ಟು ಸೊಪ್ಪಿಟ್ಬಿಟ್ಟು ಆಮೇಲೆ ಮಗುಗೆ ಊಟ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಈಗ ಎಲ್ಲದರ ಮಧ್ಯದಲ್ಲೂ ಓದಬೇಕು ಅಂತ ಒಂದು ಫೀಲಿಂಗ್ ಇರುತ್ತಲ್ವ, ಅದು ನನಗೆ ಅಂತೂ ತುಂಬ ಗ್ರೇಟ್ ಅನಿಸುತ್ತೆ. ಏಕೆಂತಂದರೆ ಎಷ್ಟೊಂದು ಜನಕ್ಕೆ ಮದುವೆಗೆ ಮುಂಚೆನೇ ಅವ್ರ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಬಿಟ್ಟಿರ್ತಾರೆ. ಆದರೆ ನಮ್ಮಂಥವರು ಮದುವೆಗೆ ಮುಂಚೆ ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೊಳಕ್ಕಾಗಿರಲ್ಲ. ಕಾರಣಾಂತರಗಳಿಂದ ಬೇಗ ಮದುವೆ ಆಗಿರುತ್ತೆ. ಹದಿನಾರು ವರ್ಷಕ್ಕೆ ಮದುವೆ, ಮತ್ತು ಸಂಸಾರ, ಅದ್ರ ಜೊತೆ ಓದು ಅಂತ ಅಂದಾಗ ಕಷ್ಟ ಆಗುತ್ತೆ. ಹೌದು, ನಂದು ತುಂಬ ಸ್ಟ್ರಗಲ್ ಇದೆ. ನನ್ನ ಎಜುಕೇಷನ್ ಇಲ್ಲಿ ತನಕ ನಾನು ಬಂದಿದ್ದೀನಿ ಅಂತಂದರೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಇದೆ. ಫಸ್ಟ್ ಪಿ ಯು ಸಿ ತನಕ ಅಷ್ಟೇ ನಾರ್ಮಲ್ಲು, ಆಮೇಲಂತೂ ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ. Because ಮನೇಲಿ ಸಪೋರ್ಟ್ ಮಾಡಿದ್ರು, ಬಟ್ ಆದರೆ ಆದರೆ ಸಂಸಾರನ ಎಜುಕೇಷನನ್ನು ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಇದೆ. ಹೌದು, ನನಗೆ ಮದುವೆಗೆ ಮದುವೆ ಇನ್ನೇನು ಸೆಟ್ ಆಗಿದೆ ಅಂತ ಅಂದಾಗ ತುಂಬ ಜನ ನನ್ನನ್ನು ಹೀಯಾಳಿಸ್ದವರು ಇದ್ದಾರೆ. ಏಕೆಂತಂದರೆ ಮದುವೆ ಆದಮೇಲೂ ಮ ಓದಿಸ್ತಾರೆ, ನೀನು ಏನು ಬೇಕೋ ಅದು ಓದ್ಬೋದು ಅಂತ ಹೇಳಿದಾಗ ತುಂಬ ಜನ ತುಂಬ ರೀತಿಯಾಗಿ ಅಪಹಾಸ್ಯ ಮಾಡಿದವರು ನನ್ನ ಕಣ್ಮುಂದೆ ಇವಾಗಲೂ ಇದ್ದಾರೆ. ಹಾಗಾಗಿ ಏನೇ ಆದರೂ ನಾನು ಏನು ಓದಬೇಕು ಅಂದ್ಕೊಂಡಿದ್ದೀನೋ ಅದು ಓದಲೇಬೇಕು. ಅಷ್ಟರಲ್ಲಿ ನನ್ನ ಮಗನಿಗೆ ಬ ಪಪ್ಪಾಯ ಕಟ್ ಮಾಡಿದ್ದೆ, ಪಪ್ಪಾಯ ಹಾಕ್ಕೊಟ್ಟೆ. ಅವ್ನಿಗೆ ಅವ್ನ ಪಾಡಿಗೆ ಅವನು ಸ್ವಲ್ಪ ತಿನ್ಕೋತಾನೆ. ಇವಾಗ ಒಂಚೂರು ದೊಡ್ಡವನಾಗಿದ್ದಾನಲ್ವ, ಹಾಗಾಗಿ ಅಂದರೆ ಕಂಪ್ಲೀಟಾಗಿ ತಿಂತಾನ ಇಲ್ಲ, ಒಂದು ಸ್ವಲ್ಪ ತಿಂತಾನೆ. ಅಷ್ಟರಲ್ಲಿ ನಾನು ಸಾಂಬಾರೆಲ್ಲ ರೆಡಿ ಮಾಡಿದೆ. ಸಾಂಬಾರು ಮಾಡಿ ಹಾಗೆ ಅನ್ನಕ್ಕಿಟ್ಟು, ಅನ್ನನೂ ಆಯಿತು. ಅನ್ನ ಎಷ್ಟೊತ್ತು ಕುಕ್ಕರ್ಗಲ್ಲ ಕುಕ್ಕರಲ್ಲಲ್ವ ಬೇಗ ಆಗೋಗುತ್ತೆ. ಹಾಗೆ ಮುದ್ದೆಗಿಟ್ಟಿದ್ದೀನಿ. ಇನ್ನೊಂದು ಸೈಡು ನನ್ನ ಮಗನಿಗೆ ಊಟ ಮಾಡಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಅವ್ನು ಈಗ ತಾನೇ ಪಪಾಯ ತಿಂದಿದ್ನಲ್ವ, ಊಟ ಬೇಡ ಬೇಡ ಅಂತ ಗಲಾಟೆ ಮಾಡ್ತಿದ್ದ. ಅವ್ನು ಗಲಾಟೆ ಮಾಡಿದ ತಕ್ಷಣ ನಾವು ಬಿಡೋಕ್ಕಾಗತ್ತಾ, ಅಮ್ಮಂದರು ಆಗಲ್ವಲ್ಲ. ಹಾಗಾಗಿ ನಾನು ತುಂಬ ಬಲವಂತ ಮಾಡ್ತಾಯಿದ್ದೆ. ಅವನು ಬೇಡ ಬೇಡ ಅಂತ ತಪ್ಪಿಸ್ಕೊಂಡು ಓಡ್ತಾಯಿದ್ದ. ಏನು ಮಾಡೋದು ಅಂತ ಹಂಗೋ ಹಿಂಗೋ ಆಟ ಆಡಿಸ್ಕೊಂಡು ಸ್ವಲ್ಪ ಊಟ ಅಂತೂ ಒಂದು ಸ್ವಲ್ಪನೇ ಮಾಡಿದ್ದು, it's okay, ಪರವಾಗಿಲ್ಲ, ಒಂದೊಂದು ಸಾರಿ ಹಿಂಗಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಬಿಟ್ಟೆ. ಇಷ್ಟೆಲ್ಲದ್ರ ಮಧ್ಯೆ ಬೇಗ ಬೇಗ ಕೆಲಸನೂ ಮುಗಿಬೇಕು, ಈ ಕಡೆ ಅಡುಗೆನೂ ಹಾಕಬೇಕು, ಮಗುನೂ ನೋಡ್ಕೋಬೇಕು, ಒಂದು ಮಗು ಸ್ಕೂಲ್ಗೆ ಹೋಗಬೇಕು. ಅಮ್ಮಂದ್ರ ಕೆಲಸ ಅಂದರೆ ಅಷ್ಟೊಂದು ಈಸಿ ಜಾಬ್ ಅಂತೂ ಅಲ್ವೇ ಅಲ್ಲ. Because ಎಲ್ಲರೂ ಹೇಳ್ತಾರೆ ಮನೇಲಿದ್ಯಾ ಏನಿರುತ್ತೆ ನಿನಗೆ ಕೆಲಸ ಅಂತ. ಬಟ್ ಮನೇಲಿ ಇದ್ಕೊಂಡು ಕೆಲಸ ಮಾಡೋರಿಗೆ ಮಾತ್ರ ಗೊತ್ತಾಗುತ್ತೆ ಮನೇಲಿ ಎಷ್ಟು ಕೆಲಸ ಇರುತ್ತೆ ಅಂತ. ಇದು ಪ್ರತಿಯೊಬ್ಬರು ಹೆಣ್ಮಕ್ಳ ಜೀವನದಲ್ಲೂ ಇದು ಹಾಗೇ ಇರುತ್ತೆ. ಏಕೆ ಅಂತಂದರೆ ಆಚೆ ಹೋಗಿ ದುಡ್ಕೊಂಡು ಬಂದ್ರೇ ಕೆಲಸ ಅಲ್ಲ, ಮನೇಲಿದ್ದೂ ಎಲ್ಲ ಮೇಂಟೈನ್ ಮಾಡಿಕೊಂಡು ಅದನ್ನು ಒಂದೇ ರೀತಿಯಾಗಿ ಸಾಗಿಸ್ಕೊಂಡು ಹೋಗ್ತೀವಲ್ಲ, ಎವ್ರಿ ಡೇ ಒಂದೇ ಥರ ಕೆಲಸ. ಬೆಳಗ್ಗೆ ಎದ್ದೆ ಬೇಗ ಎದ್ದೇಳು, ಅಡುಗೆ ಮಾಡು, ಮನೆ ಕ್ಲೀನ್ ಮಾಡು, ಮಕ್ಕಳು ನೋಡ್ಕೊ, ಮತ್ತು ಮಧ್ಯಾಹ್ನ ಅಡುಗೆ ಮಾಡು, ಮತ್ತು ರಾತ್ರಿ ಅಡುಗೆ ಮಾಡು, ಪಾತ್ರೆ ತೊಳಿ, ಮನೆ ಕ್ಲೀನ್ ಮಾಡು, ರೊಟೀನ್ ಆಗಿಬಿಟ್ಟಿರುತ್ತೆ ಇದು. ಈ ಕೆಲಸನ ಬಿಟ್ಟು ಒಂದು ದಿನವೂ ನಮ್ಮ ಕೈಲಿ ಇರೋಕ್ಕೂ ಆಗಲ್ಲ, ಅದನ್ನು ಮಾಡ್ದೇನೂ ಇರೋದಕ್ಕೂ ಆಗಲ್ಲ, ಅಥವಾ ಮಾಡಿಬಿಟ್ಟು ಓಕೆ ಇವತ್ತಾಗೋಯ್ತು ನಾಳೆ ಮಾಡೋಷ್ಟಿಲ್ಲ ಅಂತ ಅಂದ್ಕೊಳ್ಳೋಂಗೂ ಇಲ್ಲ. ಅದು ಕಂಟಿನ್ಯೂ ಆಗಿ ನಡೀತಾನೇ ಇರುತ್ತೆ. ಅಷ್ಟರಲ್ಲಿ.
ಅಷ್ಟರಲ್ಲಿ ಮತ್ತೆ ಅಡುಗೆ ಎಲ್ಲ ಮುಗೀತಲ್ವ, ಅವ್ರಿಗೂ ತೊಗೊಂಡೋಗೋಣ ಊಟ ಅಂತ ಎಲ್ಲ ನಾನು ಬಾಕ್ಸ್ಗೆ ಹಾಕ್ತಾಯಿದ್ದೆ. ಬಾಕ್ಸ್ಗೂ ಹಾಕ್ಬಿಟ್ಟಿದ್ದೆ. ಹಾಕ್ಬಿಟ್ಟು ಗೇಟ್ ತೆಗೆದು ಆಚೆ ಹೋಗ್ತಾ ಇರಬೇಕಾದ್ರೆ ಅವರೇ ಬರ್ತಾಯಿದ್ದಾರೆ. ನಾನು ಇನ್ನು ಮತ್ತೆ ಎತ್ಕೊಂಡು ಹೋಗೋಕ್ಕೆ ಲೇಟ್ ಆಗಿಬಿಡುತ್ತೆ, ಮಗುನ ಹಾಕ್ಕೊಂಡು ಅಲ್ಲಿ ತನಕ ಬರೋಕ್ಕೆ ಅಂತ ಅಂದ್ಬಿಟ್ಟು ಅವರೇ ಮನೆ ಹತ್ರ ಬಂದರು. ಇನ್ನೂ ಬೆಸ್ಟ್ ಆಯ್ತಲ್ವ, ನಾನು ಫೋನ್ ಮಾಡಬೇಕಿತ್ತು, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು, ಲೆವೆನ್ ಆಗಿಬಿಟ್ಟಿತ್ತು. ಪಾಪ ಹೊಟ್ಟೆ ಹಸ್ಕೊಂಬಿಟ್ಟಿದ್ದಾರೆ. ಆಚೆ ಕೆಲಸ ಮಾಡೋದಂದರೆ ಅಷ್ಟು ಈಸಿ ಅಲ್ಲ ಅಲ್ವಾ. ಅವರು ಫೋನ್ ಮಾಡಿಲ್ಲ, ನಾನು ಫೋನ್ ಮಾಡಿಲ್ಲ. ಅಷ್ಟೊತ್ತಿಗೆ ಬಾಕ್ಸ್ಗೆಲ್ಲ ಹಾಕ್ಕೊಳ್ಳೋಣ ಹಾಕ್ಕೊಂಬಿಟ್ಟಿದ್ದೆ. ಹಾಕ್ಕೊಂಡು ಬ್ಯಾಗೆಲ್ಲ ಇಟ್ಕೊಂಡು ನನ್ನ ಮಗನಿಗೂ ಚಪ್ಪಲಿ ಎಲ್ಲ ಹಾಕಿ ಬಾ ಬೀಗ ಎಲ್ಲ ಹಾಕಿ ಆಚೆ ಹೋಗಿದ್ದೆ. ಅಷ್ಟರಲ್ಲಿ ಅವರೇ ಬಂದರು. It's okay ಅಂತ ಅಂದ್ಬಿಟ್ಟು ಅವ್ರಿಗೂ ಎಲ್ಲ ಊಟ ಬಡಿಸ್ಕೊಟ್ಟೆ. ಈ ಬಾಕ್ಸ್ಗೆ ಹಾಕೋದು, ಬಾಕ್ಸಿಂದ ತೆಗೆಯೋದು, ಅಡುಗೆ ಮನೆ ಕ್ಲೀನ್ ಮಾಡೋದು, ಇದೊಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಹೌದು, ಮತ್ತು ಅವರೆಲ್ಲ ಬಂದರು, ಊಟ ಮಾಡಿದ್ರು. ನಾನಾಗಲೇ ಎಜುಕೇಷನ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ. ಹೌದು, ನಾನು ಫಸ್ಟ್ ಪಿ ಯು ಸಿ ತನಕ ತುಂಬ ಈಸಿಯಾಗಿ ಓದ್ಕೊಂಬಿಟ್ಟೆ. ಅಂದರೆ ಅಮ್ಮ ಮನೇಲಿ ಏನೂ ಆ ಥರ ಟೆನ್ಷನ್ಸ್ ಏನೂ ಇಲ್ಲದೆ ಬರೀ ಓದೋದು ಓದೋದು ಅನ್ನೋ ಥರ ಇತ್ತಲ್ವ, ಹಾಗಾಗಿ ಓದ್ಕೊಂಬಿಟ್ಟೆ. But first P U C ಮುಗ್ದಿದ ತಕ್ಷಣ ಮದುವೆ ಮಾಡಿದ್ರು. ಆಮೇಲೆ ಸ್ಟಾರ್ಟ್ ಆಯಿತು ರಿಯಲ್ ಲೈಫ್ ಏನು ಅಂತ. ಏಕೆಂದರೆ ಸೆಕೆಂಡ್ ಪಿ ಯು ಸಿ ಓದ್ಕೋಬೇಕಿತ್ತು, ಅದರಲ್ಲೂ ಮದುವೆ ಆಗಿರೋದು ಬೇರೆ, ಸುತ್ತಮುತ್ತ ಯಾರಿಗೂ ಮದುವೆ ಆಗಿಲ್ಲ. ನನಗೊಬ್ಳಿಗೆ ನನ್ನ ಕ್ಲಾಸಲ್ಲಿ ಒನ್ ಒನ್ ಟ್ವೆಂಟಿ ಮೆಂಬರ್ಸಲ್ಲಿ ನಾನು ಒಬ್ಬಳೇ ಮದುವೆ ಆಗಿರೋಂಥದ್ದು ಅಂದಾಗ ಒಂಥರ ಚಿತ್ರ ಹಿಂಸೆನೂ ಆಗ್ತಿತ್ತು. ಹೌದು, ಆದ್ರೂ ನಾನು ಓದಲೇಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು, ಹಾಗಾಗಿ ನಾನು ಓದಿದೆ. ಮತ್ತು ನಾನು ಬೆಳಗಿನ breakfast nearly one o'clock ಆಗಿತ್ತು ಇವತ್ತು. ಬೆಳಗ್ಗೆ ಮಾಡಿದ ಪೆಸರಟ್ಟ ಇತ್ತಲ್ವ, ಅದನ್ನೇ ನಾನು ತಿನ್ಕೊಂಡೆ. ತಿನ್ಕೊಂಡು ಮತ್ತು ನನ್ನ ಮಗ ಅಷ್ಟರಲ್ಲಿ ಅವನಿಗೆ ನಿದ್ದೆ ಬಂದಂಗೆ ಆಗಿತ್ತು. ಆದರೂ ಅವ್ನು ನಿದ್ದೆ ಮಾಡಿರಲಿಲ್ಲ, ಆಟ ಆಡ್ಕೊಂಡಿದ್ದ. ಬಟ್ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಅವನನ್ನು ಕೂರಿಸ್ಕೊಂಡು ನಾನು ಬೇಗ ಬೇಗ ಟಿಫನ್ ಮಾಡ್ಕೊಂಬಿಡೋಣ, ಮಾಡ್ಕೊಂಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಅವನನ್ನು ನಿದ್ದೆ ಮಾಡಿಸ್ಬಿಟ್ಟು ಮತ್ತೆ ಮಧ್ಯಾಹ್ನ ಅವನು ಊಟಕ್ಕೆ ರೆಡಿ ಮಾಡ್ತಾಯಿದ್ದೆ. ಬೆಳಗ್ಗೆನೇ ನೆನೆಸಿದ್ದೆ ಡ್ರೈ ಫ್ರೂಟ್ಸ್ನೆಲ್ಲ. ಡ್ರೈ ಫ್ರೂಟ್ಸ್ ಸರಿ ಮಾಡಿ ತಿನ್ಸೋಣ ಅಂತ ಸಬ್ಬಕ್ಕಿನೂ ಮತ್ತು ಡ್ರೈ ಫ್ರೂಟ್ಸ್ನ ನೆನೆ ಹಾಕಿದ್ದೆ. ನೆನೆಸ್ಬಿಟ್ಟು ಇದು ಡ್ರೈ ಫ್ರೂಟ್ಸ್ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಅದನ್ನು ನೀಟಾಗಿ ಬ್ಲೆಂಡ್ ಮಾಡಿಕೊಂಡು, ಅಂದರೆ ಮಿಕ್ಸಿ ಮಾಡಿಕೊಂಡು ಚೆನ್ನಾಗಿ ಸಬ್ಬಕ್ಕಿನ ಫಸ್ಟೇ ಬೇಯಕ್ಕೆ ಹಾಕ್ಕೊಂಡು ಮತ್ತು ಇದನ್ನು ಪು ನೀಟಾಗಿ ಪ ರುಬ್ಕೊಂಡಿರ್ತೀವಲ್ಲ ಆ ಮಿಶ್ರಣನೂ ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದು ತುಂಬ ಹೆಲ್ದಿಯಾಗಿರುವಂತಹ ವೆಯ್ಟ್ ಗೇನಿಂಗ್ ರೆಸಿಪಿ ಅಂತ ಹೇಳ್ಬೋದು. ಆಮೇಲೆ ಈಗಿದ್ದಿದ್ದ ಕಿಚನನ್ನು ಕ್ಲೀನ್ ಮಾಡೋದಕ್ಕೆ ಅಪ್ರಾಕ್ಸಿಮೇಟ್ಲಿ ಒನ್ ಅವರ್ ಆಯಿತು. ಬಟ್ ಈ ವಿಡಿಯೋದಲ್ಲಿ ಒಂದು ತರ್ಟಿ ಸೆಕೆಂಡ್ಸಲ್ಲಿ ತೋರಿಸ್ಬಿಡ್ಬೋದು ಹಿಂಗಿದ್ದಿದ್ದ ಕಿಚನ್ ಹಿಂಗಾಯಿತು ಅಂತ. ಬಟ್ ಇದರಿಂದ ಇರೋಂಥ ಸ್ಟ್ರಗಲ್ ಇದೆಯಲ್ವಾ, ಆ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಮುಗಿಯೋದಿದೆಯಲ್ವಾ, ಅದು ತುಂಬ ಹಾರಿಬಲ್ ಅಂತ ಹೇಳ್ಬೋದು. ನೋಡಿ, ಫಟಾಫಟ್ ಅಂತ ಎಷ್ಟು ಬೇಗ ಕ್ಲೀನ್ ಆಗಿಬಿಡುತ್ತೆ ವಿಡಿಯೋದಲ್ಲಿ, ಬಟ್ ಆದರೆ ರಿಯಲ್ ಆಗಲ್ಲ. ನೋಡಿ, ಆವಾಗಲೇ ಹಾಗಿತ್ತು, ಇವಾಗ ಹೆಂಗಿದೆ ಅಂದರೆ ನಾರ್ಮಲಾಗಿ ಹೇಳ್ತಾ ಇರ್ತಾರಲ್ಲ ಬಿಫೋರ್ ಆಫ್ಟರ್ ಅಂತ, ಆ ಬಿಫೋರು ಆಫ್ಟರ್ ಮಧ್ಯದಲ್ಲಿರುತ್ತಲ್ವ ಕೆಲಸ, ಅದು ತುಂಬ ಕಷ್ಟಕರ. ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಏನೇ ಆದ್ರೂ ಕ್ಲೀನಾಗಿದ್ದಾಗ ನೋಡೋಕ್ಕೆ ತುಂಬ ಹಿತ ಅನಿಸುತ್ತಲ್ವ ಮನೆ ಮದ್ ಸಾರಿ ಮನಸ್ಸಿಗೆ. ಹಾಗಾಗಿ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತೆ ಇನ್ನು ಬೆಳಗ್ಗೆ ಮನೆ ಒರೆಸಿ ಕ್ಲೀನ್ ಮಾಡಿದ್ರೂ ಸಮೇತ ಮತ್ತು ನನ್ನ ಮಗ ಎಲ್ಲ ಫಸ್ಟಿಂದ ಇದು ಮಾಡ್ಕೊಂಡಿದ್ದಾನೆ, ಎಲ್ಲ ಕೊಳೆ ಮಾಡಿಟ್ಟಿದ್ದಾನೆ. ಮಕ್ಕಳಿದ್ದಿದ್ದ ಮನೆ ಅದು ಕಾಮನ್ ಅಲ್ವಾ, ಹಾಗಾಗಿ ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೊಂಡು ಅವನು ಅಷ್ಟರಲ್ಲೇ ಇದ್ದ. ಎದ್ದಿದ ತಕ್ಷಣ ಅವನಿಗೂ ಸ್ನ್ಯಾಕ್ಸ್ ಹಾಕ್ಕೊಟ್ಟು ತಿನ್ನಪ್ಪ ಅಂತ ಕೂರಿಸಿದ್ದೀನಿ. ಅವ್ನಿಗೆ ಸ್ನ್ಯಾಕ್ಸ್ ಹಾಕ್ಕೊಟ್ಟು ನಾನು ಓದೋಣ ಅಂತ ಬುಕ್ ಎತ್ಕೊಂಡೆ. ಯಾಕೆ ಅಂತ ಅಂದರೆ ಎಕ್ಸಾಮ್ ಬರ್ತಿದೆ ಅಂತ. ಬಟ್ ಯಾವಾಗ ಕಾಲ್ ಮಾಡ್ತಾರೋ ಗೊತ್ತಿಲ್ಲ ಸಿ ಇ ಟಿ, ಬಟ್ ಇವಾಗಲಿಂದ ಪ್ರಿಪೇರ್ ಆಗೋಣ ಅಂತ ಬುಕ್ ಎತ್ಕೋತೀನಿ. ಒನ್ ಅವರ್ ಕೂತ್ಕೊಳ್ಳೋಕ್ಕೂ ಆಗಲ್ಲ. ನನ್ನ ಮಗ ಅಷ್ಟು ಕಿತಾಪತಿ ಮಾಡ್ತಾನೆ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಓದೋಣ ಅಂತ ಕೂತ್ಕೊಂಡೆ. ಸೈಕಾಲಜಿ ಫಸ್ಟ್ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ. ಬಟ್ ಅವ್ನು ನೋಡಿದ್ರೆ ಎಷ್ಟು ಕಿತಾಪತಿ ಮಾಡ್ತಿದ್ದಾನೆ ಅಂದರೆ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಒಬ್ಬೊಬ್ಬರೇ ಇದ್ಕೊಂಡು ಓದೋದಂದರೆ ತುಂಬ ಕಷ್ಟ. ಇನ್ನೊಬ್ರು ಯಾರಾದರೂ ಇದ್ದರೆ ಮಗುನ ನೋಡ್ಕೊಳ್ಳೋದಕ್ಕೆ ನಮಗೆ ಓದೋಕ್ಕೆ ಇಂಟ್ರೆಸ್ಟ್ ಇರೋ ಟೈಮಲ್ಲೇ ಮಕ್ಕಳು ಕಿತಾಪತಿ ಮಾಡ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೇಲಿ ಯಾರೂ ಇಲ್ಲದೆ ಇರೋದ್ರಿಂದ ಅವನನ್ನು ಸುಧಾರಿಸ್ಕೊಂಡು ಓದಲೇಬೇಕು. ಅವನು ಮಲ್ಕೊಂಡಾಗ ಓದೋಣ ಅಂತಂದರೆ ಆ ಟೈಮಲ್ಲಿ ನನಗೂ ನಿದ್ದೆ ಬಂದಿರುತ್ತೆ, ಬೆಳಗ್ಗೆಯಿಂದ ಟಯರ್ಡ್ ಆಗಿರುತ್ತಲ್ವ, ನನಗೂ ಸುಸ್ತಾಗಿರುತ್ತೆ. ಇದು ನನ್ನ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಬಟನ್ನ ಪ್ರೆಸ್ ಮಾಡ್ಕೊಂಡಂದರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋನು ನಿಮಗೆ ಡೈಲಿ ಬೇಗನೆ ಬರುತ್ತೆ, ನೋಟಿಫಿಕೇಷನ್ ಬೇಗ ಬರುತ್ತೆ. ಆಗ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೋಡಿ, ನನ್ನ ಮಗ ಎಷ್ಟು ಕಿತಾಪತಿ ಮಾಡ್ತಾನೆ ಅಂದರೆ ಸ್ವಲ್ಪ ಅಲ್ಲ. ನಾನು ಚೇರ್ ಮೇಲೆ ಕುತ್ಕೊಂಡಿದ್ರು ಅವ್ನು ಹಿಂದೆ ಬಂದು ಕುತ್ಕೋಬೇಕು, ಬಿಟ್ಟಿಲ್ಲ ಅಂತಂದರೂ ಬಿಡೋದಿಲ್ಲ, ಅಲ್ಲಿ ಕುತ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಗಲಾಟೆ ಮಾಡ್ತಾನೆ. ನನ್ನ ಗಂಟ್ಲು ಸ್ವಲ್ಪ ಕಿಚ ಕಿಚ ಅಂತಿದೆ. Bye bye, take care.